ಅವ್ವ ತಾಯಿ ಗರುಡವ್ವ.
ಎರಡು ರೆಕ್ಕೆನ ನನಗೆ ಕೊಡು, ಒಂದು ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅನ್ನೋ ಆಸೆ ಇದೆ.
ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ದಿದ್ರೆ ಅಪ್ಪ ಮತ್ತೆ ನೀಟಾಗಿ ಮಾತಾಡ್ಬೋದಿತ್ತೇನೋ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಈಗಷ್ಟೇ ಬಿಗ್ ಬಾಸ್ ಕಡೆಯಿಂದ ಸಖತ್ತಾಗಿರೋ ಪ್ರೋಮೋವನ್ನ ಅಪ್ಡೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಟ್ರೋಫಿಯನ್ನ ಕನ್ಫೆಷನ್ ರೂಮ್ ನಲ್ಲಿ ಇಡಲಾಗಿದೆ ಮತ್ತು ಇಲ್ಲಿ ಒಬ್ಬೊಬ್ಬರೇ ಸ್ಪರ್ಧಿಗಳು ಬಂದು ಬಿಗ್ ಬಾಸ್ ಟ್ರೋಫಿ ನಮಗೆ ಯಾಕೆ ಬೇಕು ಎನ್ನುವುದನ್ನ ತಮ್ಮ ಭಾವನೆಯನ್ನ ಹೇಳ್ಕೊಳ್ಬೇಕು. ಹನುಮಂತು, ತ್ರಿವಿಕ್ರಮ್, ಮಂಜು, ಮೋಕ್ಷಿತ ಹಾಗೂ ಭವ್ಯ, ರಜತ್ ಹೀಗೆ ಎಲ್ಲರೂ ಸಖತ್ ಎಮೋಷನಲ್ ಆಗಿ ತಮ್ಮ ಭಾವನೆಯನ್ನ ಹಂಚ್ಕೊಂಡಿದ್ದಾರೆ ಬಿಗ್ ಬಾಸ್ ಟ್ರೋಫಿ ಯಾಕೆ ಬೇಕು ಅಂತ. ಹಾಗಾದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗಬಹುದು, ಯಾರೆಲ್ಲ ಈ ಟ್ರೋಫಿ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟರ್ಗೆ ಬಂದ್ಬಿಡೋಣ.
ನಿಮ್ಮ ಕೈ ಸೇರಬಹುದಾದ ಈ ಟ್ರೋಫಿಯನ್ನು ನೋಡಿ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಈ ಟ್ರೋಫಿಯನ್ನ ತಮ್ಮದಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೆಲ್ಲ ಸೀನ್ಗಳು ನಡೆದು ಹೋಗಿವೆ. ಕೆಲವೊಮ್ಮೆ ಸತ್ಯ ಹೇಳಿದ್ದಾರೆ ಕಂಟೆಸ್ಟೆಂಟ್ಗಳು, ಇನ್ನು ಕೆಲವೊಮ್ಮೆ ತಮ್ಮ ಸುಳ್ಳುಗಳನ್ನ ಪ್ರದರ್ಶನ ಮಾಡಿದ್ದಾರೆ. ಕೆಲವೊಮ್ಮೆ ನಗು, ಇನ್ನೂ ಒಮ್ಮೆ ಅಳು, ಕೋಪ, ಮುನಿಸು, ಪ್ರೀತಿ, ಸ್ನೇಹ, ಹಸಿವು, ನೋವು, ಹಬ್ಬದ ಊಟ, ಆಟ, ಕಿಚ್ಚನ ಪಾಠ, ಹೀಗೆ ಎಲ್ಲ ಎಲ್ಲ ರೀತಿಯಲ್ಲೂ ಮನೆಯಲ್ಲಿ ಇವರು ಕಂಟೆಸ್ಟೆಂಟ್ಗಳು ತಮ್ಮ ನೋವುಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಹಂಚ್ಕೊಂಡಿದ್ದಾರೆ. ಅದು ಯಾರಿಗೋಸ್ಕರ? ಇದಕ್ಕೋಸ್ಕರ, ಈ ಟ್ರೋಫಿಗೋಸ್ಕರ. ಇದೀಗ ಈ ಟ್ರೋಫಿ ಯಾರ ಕೈ ಸೇರುತ್ತೋ ಬಿಡುತ್ತೋ ಅದು ಸ್ವತಃ ಬಿಗ್ ಬಾಸ್ಗೂ ಗೊತ್ತಿಲ್ಲ ಬಿಡಿ. ಆದ್ರೆ ಅದಕ್ಕೂ ಮುಂಚೆ ಈಗಿರುವ ಸ್ಪರ್ಧಿಗಳಿಗೆ ಈ ಬಿಗ್ ಬಾಸ್ ಟ್ರೋಫಿ ಯಾಕೆ ಬೇಕು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ನಾನೇ ಯಾಕೆ ಆಗ್ಬೇಕು ಎನ್ನುವುದನ್ನ ತಿಳಿಸಲು ಬಿಗ್ ಬಾಸ್ ಮನೆಯಲ್ಲಿರುವ ಆರು ಸ್ಪರ್ಧಿಗಳಿಗೂ ಒಂದು ಅದ್ಭುತವಾದಂತಹ ಅವಕಾಶವನ್ನ ನೀಡಿದ್ದಾರೆ.
ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳಿ.
ತಾಯಿ ಗರುಡವ್ವ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗುತ್ತಾರೋ ಅವರಿಗೆ ಈ ಟ್ರೋಫಿಯ ಜೊತೆಗೆ ಐವತ್ತು ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಕೂಡ ತಮ್ಮದಾಗಿಸ್ಕೊಳ್ತಾರೆ. ಇದೀಗ ಇದಕ್ಕಾಗಿ ಇಷ್ಟು ದಿನ ಹೊಡೆದಾಡಿದ್ದು ಬಡದಾಡಿದ್ದು ಆಗಿದೆ. ಇದೀಗ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಆರು ಜನ ಸ್ಪರ್ಧಿಗಳು ತುಂಬಾ ಫೀಲ್ ಮಾಡಿ ಮಾತನಾಡಿದ್ದಾರೆ, ತಮ್ಮ ಭಾವನೆಯನ್ನ ಹೊರಹಾಕಿದ್ದಾರೆ. ತುಂಬಾ ಶಾರ್ಟ್ ಆಯ್ತು ಪ್ರೋಮೋ ಅಂತ ಅನ್ಸುತ್ತೆ. ಆದ್ರೆ ಬಿಗ್ ಬಾಸ್ ಏನು ಹೇಳಲು ಹೊರಟಿದ್ದಾರೋ ಅದನ್ನ ಈ ಪ್ರೋಮೋದಲ್ಲಿ ಸೊ ತೋರಿಸಿರುವಂತೆ ಕಾಣ್ತಾ ಇರುವಂತದ್ದು. ಬಿಗ್ ಬಾಸ್ ಹೇಳುವಂತೆ ನಿಮ್ಮ ಕೈ ಸೇರಬಹುದಾದಂತ ಈ ಟ್ರೋಫಿಯನ್ನ ನೋಡಿ ನಿಮ್ಮ ಮನದಾಳದ ಮಾತನ್ನ ಹಂಚಿಕೊಳ್ಳಿ ಎಂದಾಗ ಮಂಜು ಟ್ರೋಫಿ ಮುಂದೆ ನಿಂತ್ಕೊಂಡು ಕೈ ಮುಗಿಯುವ ದೃಶ್ಯ ಈ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಆದ್ರೆ ಅವರ ಮಾತುಗಳನ್ನ ಪ್ರೋಮೋದಲ್ಲಿ ಸೊ ತೋರಿಸಲಾಗಿಲ್ಲ, ಎಪಿಸೋಡೇ ನೋಡ್ಬೇಕು ಏನ್ ಮಾತನಾಡಿದ್ದಾರೆ ಅನ್ನೋದನ್ನ. ಇನ್ನು ನೆಕ್ಸ್ಟ್ ರಜತ್ ಕೂಡ ಟ್ರೋಫಿ ಮುಂದೆ ನಿಂತ್ಕೊಂಡು ಸೊ ತಮ್ಮ ಫೀಲ್ ಅನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನು ಕೂಡ ಸೊ ಇಲ್ಲಿ ಪ್ರೋಮೋದಲ್ಲಿ ತೋರ್ಸೋದಕ್ಕೆ ಆಗಿಲ್ಲ. ಸೊ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಮಾತನಾಡಿರ್ತಾರೆ ಅಂತ. ಆದ್ರೆ ನಿಟ್ಟುಸಿರು ಬಿಟ್ಟು ಆ ಒಂದು ಟ್ರೋಫಿಯನ್ನೇ ದಿಟ್ಟಿಸಿ ನೋಡ್ತಾ ಇರುವಂತ ಏನ್ ರಜತ್, ಸೊ ಅವರನ್ನ ಪ್ರೋಮೋದಲ್ಲಿ ತೋರಿಸಿದ್ದಾರೆ.
ನಿಮ್ಮ ಕೈ ಸೇರಬಹುದಾದ ಈ ಟ್ರೋಫಿಯನ್ನು ನೋಡಿ.
ಹೀಗೆ ಟ್ರೋಫಿಯ ಮುಂದೆ ನಿಂತ್ಕೊಂಡು ನಿಮ್ಮ ಮನದಾಳದ ಮಾತುಗಳನ್ನು ಹಾಡಿ ಎಂದು ಹೇಳುವ ಬಿಗ್ ಬಾಸ್ ಹನುಮಂತ ಏನ್ ಮಾತನಾಡಿದ್ದಾನೆ ಅನ್ನೋದನ್ನ ಪ್ರೋಮೋದಲ್ಲಿ ಹೈಲೈಟ್ ಮಾಡಿ ತೋರಿಸಲಾಗಿದೆ. ಹನುಮಂತು ಈ ಸೀಸನ್ನ ಬಿಗ್ ಬಾಸ್ ವಿನ್ನರ್ ಯಾಕೆ ಆಗಬೇಕು ಅಂತ ಜನ ಯಾಕೆ ಕಮೆಂಟ್ ಮಾಡ್ತಾರೆ ಅಂತ ಅಂದ್ರೆ ಬಹುಶಃ ಇದೇ ಕಾರಣಕ್ಕೆ, ಅಂದ್ರೆ ಇವನ ಮುಗ್ಧತನಕ್ಕೆ ಅಂತ ಅನ್ಸುತ್ತೆ ಅವನಿಗೆ ಇಷ್ಟೊಂದು ಫ್ಯಾನ್ಸ್ ಫಾಲೋವರ್ಸ್ ಇರುವಂತದ್ದು. ಯವ್ವ ತಾಯಿ ಗರುಡವ್ವ ಅಂತ ಹೇಳುವ ಹನುಮಂತ ಕೈ ಮುಗಿದು ಟ್ರೋಫಿಗೆ ತಾಯಿಯ ಸ್ಥಾನ ಕೊಡ್ತಾನೆ ನೋಡಿ ಇಲ್ಲಿ. ಅದು ದೇವರ ಸ್ಥಾನವನ್ನು ಕೂಡ ನೀಡಿದ್ದಾನೆ. ಅವನು ಬಳಸುವ ಎರಡೇ ಪದ ಎಷ್ಟು ಪ್ರಾಮುಖ್ಯತೆ ಅಂದ್ರೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಈ ಒಂದು ಟ್ರೋಫಿಗೆ ಅವನು ನೀಡಿದ್ದಾನೆ ಅನ್ನೋದನ್ನ ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿ ತೋರಿಸಿದ್ದಾರೆ. ಯವ್ವ ತಾಯಿ ಅಂದ್ರೆ ಅಮ್ಮನ ರೀತಿ ಟ್ರೋಫಿಯನ್ನ ಕಂಡಿದ್ದಾನೆ. ನೆಕ್ಸ್ಟ್ ಗರುಡವ್ವ ಅಂತ ಕೂಡ ಕರೀತಾನೆ. ಟ್ರೋಫಿಯನ್ನ ದೇವರ ರೀತಿ ಹನುಮಂತು ನೋಡಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ದೇವರ ರೀತಿ ದೇವರಿಗೆ ನಾವು ಕೈ ಮುಗಿತೀವಲ್ಲ, ಅದೇ ರೀತಿ ಟ್ರೋಫಿಯ ಮುಂದೆ ನಿಂತ್ಕೊಂಡು ಕೈ ಮುಗ್ದಿರುವಂತ ಸೊ ಪ್ರಾರ್ಥನೆ ಮಾಡಿರುವಂತ ಆ ದೃಶ್ಯವನ್ನ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ವಾವ್, ಕಪಟವಿಲ್ಲದ ಹನುಮಂತ ಟ್ರೋಫಿಯನ್ನ ತಾಯಿ ಮತ್ತು ದೇವರಿಗೆ ಹೋಲಿಸಿ ಕೈ ಮುಗಿದು ಬೇಡ್ಕೊಂಡಿದ್ದಾನೆ. ನಿಜವಾಗ್ಲೂ ಇಂತಹ ಪ್ರತಿಭಾವಂತನ ಕೈ ಸೇರಬೇಕು ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಅಂತ ಅನ್ಸುತ್ತೆ.
ಈ ಟ್ರೋಫಿಯನ್ನು ನೋಡಿ.
ಯವ್ವ ತಾಯಿ ಗರುಡವ್ವ.
ಇನ್ನು ಮೋಕ್ಷಿತ ಕಣ್ಣೀರು ಹಾಕಿ ತಮ್ಮ ಭಾವನೆಯನ್ನ ಹೇಳ್ಕೊಂಡಿದ್ದಾರೆ ಟ್ರೋಫಿ ಮುಂದೆ ನಿಂತ್ಕೊಂಡು ಅಂತ ಅನ್ಸುತ್ತೆ. ಆದ್ರೆ ಪ್ರೋಮೋದಲ್ಲಿ ಅದನ್ನ ತೋರ್ಸೋದಕ್ಕೆ ಆಗಿಲ್ಲ. ನೆಕ್ಸ್ಟ್ ಸೀನ್ ನಲ್ಲಿ ಬರೋದೇ ತ್ರಿವಿಕ್ರಮ್. ಈತ ಕೂಡ ತನ್ನ ಭಾವನೆಯನ್ನ ಮನಮುಟ್ಟುವಂತೆ ಹಂಚ್ಕೊಂಡಿರುವಂಥದ್ದು. ನಿನ್ನ ಹತ್ರ ಇರುವ ರೆಕ್ಕೆಗಳನ್ನ ನನಗೆ ಕೊಡು, ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಎನ್ನುವ ಆಸೆ ಇದೆ ಅಂತ ತ್ರಿವಿಕ್ರಮ್ ತಮ್ಮ ಭಾವನೆಯನ್ನ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯ ಮುಂದೆ ನಿಂತು ತುಂಬ ಭಾವುಕರಾಗಿ ಮಾತನಾಡಿದರೆ. ಆದರೆ ಇಲ್ಲಿ ಹಣದ ಬಗ್ಗೆ ಯಾರು ಮಾತನಾಡಿಲ್ಲ ನೋಡಿ. ತುಂಬ ಜನ ನೀವು ಅಬ್ಸರ್ವ್ ಮಾಡಿ ನೋಡಿ, ತ್ರಿವಿಕ್ರಮ್ ಮತ್ತೆ ಹನುಮಂತು ಹಣದ ಬಗ್ಗೆ ಎಲ್ಲೂ ಕೂಡ ಮಾತನಾಡೋದಿಲ್ಲ. ಬರೀ ಆ ಟ್ರೋಫಿ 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 ಅಷ್ಟೇ ಇಂಪಾರ್ಟೆನ್ಸ್ ಅಂತೇಳಿ. ಸೊ ಇಲ್ಲಿ ಆ ಟ್ರೋಫಿಯನ್ನು ಹನುಮಂತು ತನ್ನ ತಾಯಿ ಮತ್ತು ದೇವರಿಗೆ ಹೋಲಿಸಿ ನೋಡಿದ್ರೆ, ಇಲ್ಲಿ ತ್ರಿವಿಕ್ರಮ್ ಮುಂದೆ ತಮ್ಮ ಕೆರಿಯರನ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಅವಶ್ಯಕತೆ ಇದೆ, ರೆಕ್ಕೆಯನ್ನ ಕೊಟ್ಟರೆ ನಾನು ದೊಡ್ಡ ಸ್ಟಾರ್ ಆಗಿ ಬೆಳಿತೀನಿ ಅಂತೇಳಿ ತ್ರಿವಿಕ್ರಮ್ ತಮ್ಮ ಭಾವನೆಯನ್ನ ಹಂಚ್ಕೊಂಡಿರುವಂಥದ್ದು. ಸೊ ಇದು ಜನರಿಗೆ ತುಂಬ ಟಚ್ ಆಗುತ್ತೆ ಇವರಿಬ್ಬರ ಭಾವನೆ ಕೂಡ, ಇವರಿಬ್ಬರ ಮಾತುಗಳು, ಹನುಮಂತು ಮತ್ತು ತ್ರಿವಿಕ್ರಮ್ ಅವರ ಮಾತುಗಳು ಜನಗಳಿಗೆ ತುಂಬ ಟಚ್ ಆಗುತ್ತೆ ಅಂತಾನೆ ಹೇಳ್ಬೋದು.
ನಿನ್ನ ಹತ್ರ ಇರೋ ರೆಕ್ಕೆನ ನನಗೆ ಕೊಡು, ಒಂದು ದೊಡ್ಡ ಸ್ಟಾರಾಗಿ ಬೆಳಿಬೇಕು ಅನ್ನೋ ಆಸೆ ಇದೆ.
ನೆಕ್ಸ್ಟ್ ಬರುವ ಭವ್ಯಗೌಡ ಟ್ರೋಫಿ ಯಾಕೆ ಗೆಲ್ಲಬೇಕು ಅಂತ ಹೇಳ್ಕೊಂಡಿದ್ದಾರೆ. ಇವರು ಟ್ರೋಫಿಗಿಂತಲೂ ಬರುವ ಐವತ್ತು ಲಕ್ಷದ ಹಣದ ಮೇಲೆ ಆಸೆ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಸೊ ಅದು ಯಾಕೆ ಅಂತ ಅಂದ್ರೆ ತನ್ನ ತಂದೆಯ ಆರೋಗ್ಯದ ಸಮಸ್ಯೆಗೆ ಆಪರೇಷನ್ ಮಾಡಿಸಲು ಈ ಹಿಂದೆ ಹಣ ಇರ್ಲಿಲ್ವಂತೆ. ಅವತ್ತು ಹಣ ಇದ್ದಿದ್ರೆ ಆಪರೇಷನ್ ಮಾಡಿಸ್ಬೋದಿತ್ತು. ಸೊ ನಮ್ಮ ತಂದೆಗೂ ಕೂಡ ಮಾತು ಸ್ಪಷ್ಟವಾಗಿ ಬರ್ತಾ ಇತ್ತು ಅಂತೇಳಿ ಪ್ರೋಮೋದಲ್ಲಿ ತಮ್ಮ ಭಾವನೆಯನ್ನ ಹಂಚ್ಕೊಂಡಿದ್ದಾರೆ. ಅಂದ್ರೆ ಆ ಟ್ರೋಫಿ ಮುಂದೆ ನಿಂತ್ಕೊಂಡು ಹಣದ ಬಗ್ಗೆ ಟ್ರೋಫಿಗಿಂತಲೂ ಹಣ ತನಗೆ ತುಂಬ ಇಂಪಾರ್ಟೆನ್ಸು, ತುಂಬ ಅವಶ್ಯಕತೆ ಇದೆ ಅಂತ ಹೇಳಿ ಸೊ ಇಲ್ಲಿ ಭವ್ಯಗೌಡ ಅವರು ತಮ್ಮ ಭಾವನೆಯನ್ನು ಹಂಚಿಕೊಂಡಿದ್ದಾರೆ.
ಟ್ರೋಫಿ ಜೊತೆ ನನಗ್ ಬರೋ ದುಡ್ಡಿಂದನೂ ಉಪಯೋಗ ಇದೆ. ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ದಿದ್ರೆ ಮತ್ತೆ ನೀಟಾಗಿ ಚೆನ್ನಾಗೆ ಮಾತಾಡ್ಬೋದಿತ್ತೆ.
ಒಟ್ಟಾರೆ ಸ್ನೇಹಿತರೆ, ನಿಮ್ಮ ಪ್ರಕಾರ ರಜತ್, ಮಂಜು, ಭವ್ಯಗೌಡ, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಹನುಮಂತು ಈ ಆರು ಜನರ ಪೈಕಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್, ಈ ಟ್ರೋಫಿಯ ವಿನ್ನರ್ ಯಾರಾಗಬೇಕು? ಐವತ್ತು ಲಕ್ಷ ಯಾರ ಕೈ ಸೇರಬೇಕು? ಯಾರು ಈ ಆರು ಜನರಲ್ಲಿ ಈ ಒಂದು ಟ್ರೋಫಿಯನ್ನು ಎತ್ತಿಕೊಳ್ಳಲು ಅರ್ಹರು ನಿಮ್ಮ ಪ್ರಕಾರ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.